ಅವನಿಗೆ ನ್ಯಾಯ ಕೊಡಬೇಕು ಎಂಬ ಉದ್ದೇಶದಿಂದ ಇವತ್ತು 6 ಬೇಡಿಕೆಗಳ ಮುಂದಿಟ್ಟುಕೊಂಡು ಬಂದಿದೆ. ಬಹುಶಃ ಈಗ ಅತಿವೃಷ್ಟಿ ಯಾವತ್ತೂ ಆಗಿಲ್ಲ, ಅನೇಕ ಸರಿ ಆಗಿದೆ. ಇದೀಗ ಹೇಳಿದ್ರಲ್ಲ ಮಡುಗೋಡು 2009ರಲ್ಲಿ ಆಯಿತು, 2019ರಲ್ಲಿ ಆಯಿತು. 2009ರಲ್ಲಿ ಅಂದೇ ನಮ್ಮ ಮುಖ್ಯಮಂತ್ರಿ ಯಾರಿದ್ರೆ ಭಾರತೀಯ ಜನತಾ ಪಕ್ಷ ಸರ್ಕಾರ ಇತ್ತು, ಯಡಿಯೂರಪ್ಪ ಮುಖ್ಯಮಂತ್ರಿ ಆಗಿದ್ರು. ಅವತ್ತು ಬಿದ್ದ ಮನೆಗಳಿಗೆ ಎಷ್ಟು ಕೊಟ್ಟರು ಗೊತ್ತಿಲ್ಲ. ಸುಮಾರು ಬಿದ್ದ ಮನೆಗಳಿಗೆ 1 ಲಕ್ಷ ರೂಪಾಯಿ ಇರ್ಬೋದು ಅವತ್ತಿನ ಸರ್ಕಾರ. ಅವತ್ತಿನ ಬಜೆಟ್ ಎಷ್ಟಿತ್ತು? 2,35,000 ಕೋಟಿ ಬಜೆಟ್ ಇತ್ತು. ಇವತ್ತೆಲ್ಲಿದೆ? 4,80,000 ಸಹಿತ ಇವತ್ತು ಬಜೆಟ್ ಇವತ್ತು ಮಂಡನೆ ಮಾಡಿದ್ದಾರೆ. ಇಷ್ಟೆಲ್ಲ ಬಜೆಟ್ ಇದ್ರು ರೈತರಿಗೆ ಸರಿಯಾಗಿ ಪರಿಹಾರದಾನ ಕೊಡ್ತಾ ಇಲ್ಲ. ಇವತ್ತು ನಾವೆಲ್ಲ ಅಧಿಕಾರ ವರ್ಗದವರು ಸರಿಯಾಗಿ ಸಮೀಕ್ಷೆ ಮಾಡ್ತಾ ಇಲ್ಲ. ಒಬ್ಬ ತಲಾಟಿ ಎರಡು ಎರಡು ಪಂಚಾಯತಿಗೆ ಕೊಟ್ಟರು, ಒಬ್ಬ ವಿಲೇಜ್ ಅಕೌಂಟೆಂಟ್ ತಲಾಟಿ, ಅವು ಎಲ್ಲ ಹೊಲಗಳಿಗೆ ಹೋಗಲಿಕ್ಕೆ ಸಾಧ್ಯ ಇದೆ ಇಲ್ಲ. ಇವತ್ತು ಸರಿಯಾಗಿ ಸಮೀಕ್ಷೆ ಆಗ್ತಾ ಇಲ್ಲ. ಇವತ್ತು ನಾನು ನೋಡಿದೆ, ಇವತ್ತು ಅವರಿಂದ ಮಾಹಿತಿ ತೆಗೆದುಕೊಂಡು ಬಂದೆ. ಮಾಹಿತಿ ತೆಗೆದುಕೊಂಡು ಬಂದಾಗ ನನಗೊಂದು ಮಾಹಿತಿ ಸಿಕ್ತು. ಅವ್ರು ಏನ್ ಹೇಳ್ತಾರೆ ಇವತ್ತು, ಅವ್ರ ಅಂಕಿ ಸಂಖ್ಯೆ ಪ್ರಕಾರ ಮಾಹಿತಿ ಕೊಟ್ಟ ಪ್ರಕಾರ ಸಿಂದಗಿ ತಾಲೂಕಿನಲ್ಲಿ ತೊಗರಿ 16,300 ಹೆಕ್ಟೇರ್ ಇವತ್ತು ಬಿತ್ತನೆ ಆಗಿದೆ ಅಂತ ಹೇಳ್ತಾರೆ. ಆ ಜೊತೆಗೆ ಹತ್ತಿ 30,500 ಹೆಕ್ಟೇರ್ ಇವತ್ತು ಬಿತ್ತನೆ ಇದೆ ಅಂತ ಹತ್ತಿ ಹೇಳ್ತಾರೆ. ಮೆಕ್ಕೆಜೋಳ 1,350 ಹೆಕ್ಟೇರ್. ತೊಗರಿ, ಹತ್ತಿ, ಮೆಕ್ಕೆಜೋಳ ಕೂಡಿ ಎಲ್ಲ ಎಷ್ಟಾಯ್ತಪ್ಪ ಅಂದ್ರೆ 48,150 ಹೆಕ್ಟೇರ್ ಇವತ್ತು ಬಿತ್ತನೆ, ಮುಂಗಾರಿ ಬಿತ್ತನೆ ಆಗಿದೆ. ಅದರ ಜೊತೆಗೆ ಕಬ್ಬು 9,150 ಹೆಕ್ಟೇರ್ ಕಬ್ಬಿದೆ. ಒಟ್ಟು ಎಷ್ಟು ಹೆಕ್ಟೇರ್ ಅಂದ್ರೆ 57,300 ಹೆಕ್ಟೇರ್ಗಳಲ್ಲಿ ಇವತ್ತು ಕಬ್ಬು ಸಹಿತ ಮಾಡಿಕೊಂಡು ಮುಂಗಾರಿ ಬಿತ್ತನೆ ಆಗಿದೆ. 57,300 ಹೆಕ್ಟೇರ್ನಲ್ಲಿ ಕೇವಲ ನಾನು ಸಿಂದಗಿ ತಾಲೂಕು ಹೇಳ್ತೇನೆ. ಇದರಲ್ಲಿ ಅವರು 24,186 ಹೆಕ್ಟೇರ್ ಹಾನಿಯಾಗಿದೆ ತೋರಿಸ್ತಾರೆ. 50% ತೋರಿಸ್ತಾ ಇಲ್ಲ. ರೈತ ಇವತ್ತು ಕಷ್ಟದಲ್ಲಿದ್ದಾನೆ. ಇವತ್ತು ಒಂದು ಎಕರೆ ನೋಡಿದ್ರೆ ಹತ್ತಿ ಬಿತ್ತಿದ ಅವರು ಎಷ್ಟು ಇವತ್ತು ಹತ್ತಿ ಬೀಜ ಇಟ್ಟಿದೆ, ಅದಕ್ಕೆ ಗೊಬ್ಬರ ಹಾಕಿದ್ದಾರೆ, ಅದಕ್ಕೆ ಔಷಧ ಸಿಂಪಡಣೆ ಮಾಡಿದ್ದಾರೆ. ಮಾಡಿ ಸುಮಾರು ಇವತ್ತು 10ರಿಂದ 15,000 ರೂಪಾಯಿ ಖರ್ಚು ಮಾಡಿದ್ದಾರೆ ಒಂದು ಎಕರೆ. ಇಂತಹ ಸಂದರ್ಭದಲ್ಲಿ ಹತ್ತಿ ಇವತ್ತು ನಶಿಸಿ ಹೋಗಿದೆ, ತೊಗರಿ ಹಾಳಾಗಿದೆ, ಇವತ್ತು ಉಳ್ಳಾಗಡ್ಡಿ ಹಾಳಾಗಿದೆ, ಕಬ್ಬು ಭಾಗಾಂಶ ಇವತ್ತು ಗಾಳಿಯಿಂದ ಬಿದ್ದಿದೆ, ಕೆಲವೊಂದು ಭೀಮಾನದಿ ದಂಡೆಯಲ್ಲಿ ಇವತ್ತು ಮುಳುಗಿವೆ.
ಅದಕ್ಕಾಗಿ ಅದು ಸರ್ವೆ ನಿಮ್ದು ತಪ್ಪಿದೆ, ಮಾಹಿತಿ ತಪ್ಪಿದೆ, ಸರ್ಕಾರಕ್ಕೆ ನಿಖರವಾಗಿ ನೀವು ಮಾಹಿತಿ ಕೊಡ್ತಾ ಇಲ್ಲ. ಸುಮಾರು 80% ಇವತ್ತು ಹಾನಿ ಆಗಿದೆ. ಅತಿವೃಷ್ಟಿ ಅಂದ್ರೆ ಏನು? ಏನು ಒಂದೇ ಏನು ವಿಮಾನ ದಂಡಿಗೆ ಹಾನಿ, ವಿಮಾನದ ನೆರೆಹಾವಳಿ ಬಂದಿರಬೇಕು, ನದಿ ಪಾತ್ರದಲ್ಲಿ ಅಂತ ಹಾನಿ ಇರಬೇಕು. ಅತಿವೃಷ್ಟಿ ಅಂದ್ರೆ ಎಲ್ಲ ಪ್ರದೇಶಗಳಲ್ಲಿ ಮಳೆ ಬಿದ್ದಿರ್ತದೆ, ಎಲ್ಲ ಜಮೀನುಗಳಲ್ಲಿ ಮಳೆ ಬಿದ್ದು ಎಲ್ಲ ರೈತರಿಗೆ ಹಾನಿ ಆಗುತ್ತೆ. ಇದು ಅತಿವೃಷ್ಟಿಯ ಪರಿಣಾಮ. ಆಲ್ಮೇಲದಲ್ಲಿ ತೊಗರಿ 6,065 ಹೆಕ್ಟೇರ್ನಲ್ಲಿ ತೊಗರಿ ಬಿತ್ತನೆ ಇದೆ ಆಲ್ಮೇಲ್ ತಾಲೂಕಿನಲ್ಲಿ. ಹತ್ತಿ 25,000 ಹೆಕ್ಟೇರಲ್ಲಿ ಇದು ಹತ್ತಿ ಬಿತ್ತನೆ ಇದೆ ಆಲ್ಮೇಲ್ ತಾಲೂಕಿನಲ್ಲಿ. ಮೆಕ್ಕೆಜೋಳ 285 ಹೆಕ್ಟೇರ್. ಇವತ್ತು ತೊಗರಿ, ಹತ್ತಿ, ಮೆಕ್ಕೆಜೋಳ ಕೂಡಿ 31,350 ಹೆಕ್ಟೇರ್ ಇವತ್ತು ಆಲ್ಮೇಲ್ ತಾಲೂಕಿನಲ್ಲಿ ಬಿತ್ತನೆ ಆಗಿದೆ. ಕಬ್ಬು ಅಲ್ಲಿ ಎಷ್ಟೇ ಇದೆ, ಕಬ್ಬು ಜಾಸ್ತಿ ಇದೆ ಅಲ್ಲಿ. 12,900 ಹೆಕ್ಟೇರ್ ಕಬ್ಬು ಆಲ್ಮೇಲ್ ತಾಲೂಕಿನಲ್ಲಿ ನಾಟಿಯಾಗಿದೆ. ಇದೆರಡೂ ಕೂಡಿದ್ರೆ ಎಷ್ಟಾದಂದ್ರೆ 44,250 ಹೆಕ್ಟೇರ್ನಲ್ಲಿ ಕಬ್ಬು ಸಹಿತ ಹಿಡ್ಕೊಂಡು ಬಿತ್ತನೆ ಆಗಿದೆ. ಅವರು ಹಾನಿ ಎಲ್ಲಿ ತೋರಿಸ್ತಾರೆ ಅಂದ್ರೆ ಮತ್ತೆ 24,131 ಹೆಕ್ಟೇರ್ ಹಾನಿ ಆಗಿದೆ ಅಂತ ಹೇಳ್ತಾರೆ. ಬಹುಶಃ ಬಂಧುಗಳೇ, 50% ತೋರ್ತಾ ಇಲ್ಲ. ಪುಣ್ಯಾತ್ಮರೇ, ನೀವು ನಿಮಗೆ ನಮ್ಮಲ್ಲಿ ನಿಮ್ಮ ಬಕ್ಕಸ್ ಖಾಲಿ ಆಗಿದೆ ಅಂತ ಹೇಳ್ರಿ. ಸರ್ಕಾರದಲ್ಲಿ ಹಣ ಇಲ್ಲ, ಬಕ್ಕಸ್ ಖಾಲಿ ಆಗಿದೆ, ಅದಕ್ಕೆ ನಮ್ಮ ಮೇಲೆ ಒತ್ತಡ ಇದೆ, ಕಡಿಮೆ ತೋರಿಸ್ತಾ ಇದ್ರಿ. ನಿಮಗೆ ಕೇಂದ್ರ ಸರ್ಕಾರ SDF ಮತ್ತು NDRF ನಲ್ಲಿ ಹಣ ಕೊಡ್ತದೆ. ನೀವು ನಿಖರವಾದ ಮಾಹಿತಿ ಕೊಡ್ತೀರಿ. 80% ಹಾನಿ ಇದ್ದಂತ ಮಾಹಿತಿ ಕೊಡ್ರಿ. ಕೇಂದ್ರ ಸರ್ಕಾರ ಹಣ ಕೊಡ್ತೀರಿ, ಮಾಹಿತಿ ಕೊಡ್ತಾ ಇಲ್ಲ. ಕೇಂದ್ರ ಸರ್ಕಾರಕ್ಕೆ ಮಾಹಿತಿ ಕೊಟ್ಟಿದ್ರೆ ಮಾಹಿತಿ ಕೊಡ್ತಾ ಇಲ್ಲ ನಿಖರವಾಗಿ. ನಿಮ್ಮಲ್ಲಿ ಹಣ ಇಲ್ಲ ಅಂತ ಹೇಳಿಬಿಡ್ರಿ, ಕೈ ಎತ್ತಿರಿ. ನಮ್ಮ ಸರ್ಕಾರ ಖಾಲಿ ಆಗಿದೆ, ಇವತ್ತು ನಮ್ಮಲ್ಲಿ ಹಣ ಇಲ್ಲ, ಅದಕ್ಕೆ ಕೇಂದ್ರ ಸರ್ಕಾರ ಕೊಡಬಾರ್ದು ಒಂದು ಮಾತನ್ನು ಹೇಳಿ. ನಮ್ಮ ಕೇಂದ್ರ ಸಂಸದರು ಕೇಂದ್ರದ ಮೇಲೆ ಒತ್ತಡ ಹಾಕಿ ಕೇಂದ್ರದಿಂದ ಬಿಡುಗಡೆ ಮಾಡಿಸ್ತಾರೆ. ಇವೆಲ್ಲವೂ ನೋಡಿದಾಗ ಅದ್ರ ಜೊತೆಗೆ ನೀವು ಒಂದಲ್ಲ ರೈತರಿಗೆ ಪಟ್ಟು ಬಿಡೋದು, ಕೇಂದ್ರ ಸರ್ಕಾರದಿಂದ ಕಡಿಮೆ ತೋರಿಸೋದು. NDF SDF ನಲ್ಲಿ, SDRF ನಲ್ಲಿ ಹಣ ಬರಲ್ಲ. ನೀವು ಕಡಿಮೆ ಲಾಸ್ ತೋರಿಸಿದ್ರೆ ಇನ್ಶೂರೆನ್ಸ್ ಕ್ಲೇಮ್ ಆಗಲ್ಲ. ಇನ್ಶೂರೆನ್ಸ್ ಕ್ಲೇಮ್ ಆದ್ರ ಪೂರ್ಣ ಲಾಸ್ ತೋರಿಸಿದ್ರೆ ಇನ್ಶೂರೆನ್ಸ್ ಬರೋದು ರೈತರಿಗೆ. ಪುಣ್ಯಾತ್ಮರೇ, ನೀವು ಕೊಡೋದಲ್ಲದೆ ಎರಡು ರೀತಿಯಿಂದ ಪೆಟ್ಟಾಗ್ತಾರೆ ರೈತರಿಗೆ. ಕೇಂದ್ರದಿಂದ ಬರದಂತ ಹಣ ಬರಲ್ಲ, ಇನ್ಶೂರೆನ್ಸ್ ಬರ್ತಕ್ಕಂಥ ರೋಡ್ ಅಂತ ಮಾಡೋದು ಮನೆ ಆಗಲ್ಲ, ಬರೀ ಗುಂಡಿ ಮುಚ್ಚಿ ಪುಣ್ಯಾತ್ಮರೇ, ಗುಂಡಿ ಮುಚ್ಚುವಂತ ಕೆಲಸ ಮಾಡ್ರಿ. ದಯವಿಟ್ಟು ಹೇಳ್ತೇವೆ, ಸರ್ಕಾರಕ್ಕೆ ಇವತ್ತು ಎಚ್ಚರಿಕೆಯನ್ನು ಕೊಡ್ತಿದ್ದೇವೆ. ನಿಮ್ಗೆಲ್ಲ ಇವತ್ತು ಕಣ್ಣು ತೆರೀರಿ, ಕಿವಿ ತೆರೀರಿ, ಸರ್ಕಾರ ರೋಡ್ ಮಾಡಲಿ. ನೀವೆಲ್ಲ ಇಂಥ ಸಂದರ್ಭದಲ್ಲಿ ಇವತ್ತು ಎಲ್ಲ ಹೇಳಿದ್ರು ನಮ್ಮ ಮರುಗಳು ಅವರೆಲ್ಲ ಇವತ್ತು ಮುಖ್ಯಮಂತ್ರಿ ಔತಣ ಕೂಟ ಏರ್ಪಡಿಸಿದ್ದಾರೆ. ಉತ್ತರ ಕರ್ನಾಟಕದಲ್ಲ ಇದೇ ನೆರೆ ಮಹಾರಾಷ್ಟ್ರಕ್ಕೆ ಹೋಗಿ ನೆರೆ ಮಹಾರಾಷ್ಟ್ರ ಹೋದ್ರೆ 31,000 ಚಿಲ್ಲರೆ ಇವತ್ತು ಹಣವನ್ನು ಬಿಡುಗಡೆ ಮಾಡಿದ್ದಾರೆ. ಅತಿವೃಷ್ಟಿ 31,000 ಕೋಟಿ ಇವತ್ತು ಘೋಷಣೆ ಮಾಡ್ತಾರೆ. ಕಲಬುರಗಿಯಲ್ಲಿ ಮುಖ್ಯಮಂತ್ರಿಗಳು 2,000 ಕೋಟಿ ಅಂತ ಘೋಷಣೆ ಮಾಡ್ತಾರೆ. ಮಹಾರಾಷ್ಟ್ರ ಸರ್ಕಾರ ಎಷ್ಟು ಕೊಡ್ತದೆ? ನಿಮಗೇನಾಗಿದೆ ಗಾಡಿ? ಬಹುಶಃ ನೀವೆಲ್ಲ ಇವತ್ತು ನಮ್ಮ ರೈತರು ಇವತ್ತು ನೀವೆಲ್ಲ ಗ್ಯಾರಂಟಿಗಳಿಂದ ಇರ್ಬೋದು, ಅನೇಕರು ಏನೋ ತಪ್ಪಿನಿಂದ ಇರ್ಬೋದು, ನೀವು 136 ಸೀಟ್ಗಳು ತೆಗೆದುಕೊಂಡು ಸರ್ಕಾರ ಮಾಡಿರಿ. ರೈತರ ಕಡೆ ಹೊಳ್ಳಿ ನೋಡ್ರಿ, ನಿಮಗೆ ಸರ್ಕಾರ ಕೊಟ್ಟಿದೆ, ನಿಮ್ಗೆ ಅಧಿಕಾರ ಕೊಟ್ಟಿದ್ದಾರೆ. ಅದಕ್ಕೆ ದಯವಿಟ್ಟು ರೈತರ ಮಿತ್ರರು ರೈತರ ಜೊತೆ ಮಾತಾಡಿ ರೈತರ ಸಂಕಷ್ಟಗಳನ್ನು ಪರಿಹರಿಸಿ. ಅದೇ ಈ ಸಂದರ್ಭದಲ್ಲಿ ನಾನು
ಒಂದು ಸಿಂದಗಿ. ಈ ಎರಡು ತಾಲೂಕುಗಳಲ್ಲಿ ಹತ್ತಿ, ಮೆಕ್ಕೆಜೋಳ ಮತ್ತು ತೊಗರಿ 79,500 ಹೆಕ್ಟರ್ ಬಿತ್ತನೆ ಆಗೈತಿ. ಎಷ್ಟು? 79,500 ಹೆಕ್ಟರ್ ಬಿತ್ತನೆ ಆಗೈತಿ. ಈ 79,500 ಹೆಕ್ಟರೆಯಲ್ಲಿ ನಮ್ಮ ಕೃಷಿ ಇಲಾಖೆ ಮತ್ತು ತಹಸೀಲ್ದಾರ್ ಸರ್ವೆ ಮಾಡಿದಂತ ಇವತ್ತು ಬೆಳೆ ಹಾನಿ ಆದಂತ ಎಷ್ಟಪ್ಪ ಅಂತಂದ್ರೆ 49,141 ಹೆಕ್ಟೇರ್. ಈ 49,141 ಹೆಕ್ಟರ್ಕ್ಕೆ ಪರಿಹಾರ ಧನ ಬಿಡುಗಡೆ ಮಾಡ್ಬೇಕಂತೇಳಿ ಕೃಷಿ ಇಲಾಖೆ ಎಡಿ ಮತ್ತು ಜೆಡಿ ಅವ್ರ ಮುಖಾಂತರ ಈಗಾಗಲೇ ಸರ್ಕಾರಕ್ಕೆ ನಾವು ವರದಿ ಸಲ್ಲಿಸಿವಿ. ಸನ್ಮಾನ್ಯ ಮಾಜಿ ಶಾಸಕರಾದ ರಮೇಶ್ ಅಣ್ಣ ಭೂಸ್ನೂರ್ ಅವರು ನಿನ್ನೆ ಒಂದು ಹೇಳಿಕೆ ಕೊಟ್ಟಾರ. ಒಟ್ಟ 20% ಸರ್ವೆ ಮಾಡಿರಿ ನೀವು, 20% ಸರ್ವೆ ಆಗದ ಬೆಳೆ ಹಾನಿಗೆ ಆಗೈತೆ ಹೇಳಿ. ಇಲ್ಲಿ ನನ್ನ ಬಲ್ಲಿ ಎಲ್ಲ ರೀತಿಯಿಂದ ರೆಕಾರ್ಡ್ ಅವ. 79,500 ಬಿತ್ತನೆ ಆಗಿದ್ದು 49,141 ಹೆಕ್ಟರೆ ನಾವು ಪ್ರಸ್ತಾವನೆ ಕೊಟ್ಟಿದ್ದು. ಇನ್ನ 8,500 ರೂಪಾಯಿಗಿಂತ ಹೆಚ್ಚಿಗೆ ಹೆಕ್ಟರೆ ಮಾಡತ್ತೇಳಿ ಇವತ್ತ ಬಿಜೆಪಿ ಅವರು ಏನು ರೈತ ಮೋರ್ಚಾದವರು ಇವತ್ತ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಅವ್ರಿಗೆ ಒಂದೇ ಮಾತು ಹೇಳಕ್ ಬಯಸ್ತಾ ಇದ್ದೀನಿ, ಈ 8,500 ರೂಪಾಯಿ ಕೊಡ್ಬೇಕನ್ನೋದು ನಾನ್ಸ್ ಮಾಡಿದವರು ಕೇಂದ್ರ ಸರ್ಕಾರದವರು. ಅವರು ನಿಜವಾಗ್ಲೂ ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕಿದು. ಯಾಕಂತಂದ್ರ ಇವತ್ತ ಸಿಂದಗಿ ಮತಕ್ಷೇತ್ರದಲ್ಲಿ ಅಪಾರವಾದ ಮಳೆ ಸುರಿದಾಗ ಸನ್ಮಾನ್ಯ ಉಸ್ತುವಾರಿ ಸಚಿವರಾದ MB ಪಾಟೀಲ್ರು ನಾನು ಜೊತೆಗೂಡಿ ಪ್ರತಿಯೊಂದು ಹಳ್ಳಿಗಳಿಗೆ ಭೇಟಿ ಕೊಟ್ಟು ಎಲ್ಲ ಬೆಳೆಗಳನ್ನು ಸಮೀಕ್ಷೆ ಮಾಡಿದೆವು. ಸಮೀಕ್ಷೆ ಮಾಡಿದ ನಂತರ ನಾನು ಮತ್ತು ಸನ್ಮಾನ್ಯ MB ಪಾಟೀಲ್ರು ಮುಖ್ಯಮಂತ್ರಿಗಳ ಜೊತೆ ದೂರವಾಣಿ ಮುಖಾಂತರ ಮಾತನಾಡಿದಾಗ ಅವರು ವೈಮಾನಿಕ ಸಮೀಕ್ಷೆ ಮಾಡಿದ್ರು. ಮರುದಿವಸ ವೈಮಾನಿಕ ಸಮೀಕ್ಷೆ ಮಾಡಿದ್ರು. 29ಕ್ಕೆ MB Patil ಸಾಹೇಬರು ಬಂದಿದ್ರು. 30ನೇ ತಾರೀಕಿಗೆ ವೈಮಾನಿಕ ಸಮೀಕ್ಷೆ ಮಾಡಿದ್ರು ಸನ್ಮಾನ್ಯ ಮುಖ್ಯಮಂತ್ರಿಗಳು. ವೈಮಾನಿಕ ಸಮೀಕ್ಷೆ ಆದ ನಂತರ ಕಲಬುರಗಿ DC ಕಚೇರಿಯಲ್ಲಿ ಸಭೆಯನ್ನು ಮಾಡಿ ಬಿಜಾಪುರ್, ಯಾದಗಿರಿ, ಬಾಗಲಕೋಟ್, ಕಲಬುರಗಿ, ಬೀದರ್ ಈ ಎಲ್ಲ ಜಿಲ್ಲೆಗಳ DC ಮತ್ತು ಜನಪ್ರತಿನಿಧಿಗಳ ಇವತ್ತ ಸಭೆ ಮಾಡಿ ಅವತ್ತೇ ಘೋಷಣೆ ಮಾಡಿಬಿಟ್ರು. ಒಣ ಬೇಸಾಯಕ್ಕೆ 8,500, ನೀರಾವರಿಗೆ 17,500, ವಾರ್ಷಿಕ ಬೆಳೆಗೆ 22,500.
ಘೋಷಣೆ ಮಾಡಿದ್ರು. ಘೋಷಣೆ ಮಾಡಿದ್ರೆ ಈಗ ಕೇವಲ 2 ದಿವಸಗಳ ಹಿಂದೆ ಸನ್ಮಾನ್ಯ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರು ಈಗಾಗಲೇ ಇವತ್ತ ಆರ್ಥಿಕ ಇಲಾಖೆಯಿಂದ 2,000 ಕೋಟಿ ರೂಪಾಯಿ ರಿಲೀಸ್ ಆಗ್ಯದ. ಇನ್ನು ಕೇವಲ 8 ದಿವಸಗಳಲ್ಲಿ ಇವತ್ತು ಕರ್ನಾಟಕ ಸರ್ಕಾರದ ಏನ್ ಪಾಲ ಐತಿ, ಆ ಪಾಲ ಪ್ರತಿಯೊಬ್ಬ ರೈತರ ಇವತ್ತು ಅಕೌಂಟಿಗೆ ಹಾಕ್ತೀವಿ ಅಂತ ಹೇಳಿ ಈಗಾಗಲೇ ಘೋಷಣೆ ಮಾಡ್ಯಾರ. ನಾವೊಂದು ಈ ಮಾತು ಈ ಸಂದರ್ಭದಲ್ಲಿ ಹೇಳಕ್ ಬಯಸ್ತಾ ಇದ್ದೀನಿ. ಇವತ್ತ ಅವರು ಧರಣಿ ಕೂತಾರ, ಅವ್ರ ಬೇಡಿಕೆಗಳವ, ನಾವು ಒಪ್ಕೋತೀನಿ, ವಿರೋಧ ಪಕ್ಷ ಐತಿ, ಅವ್ರು ಮಾಡೋದು ಅವ್ರ ಕರ್ತವ್ಯ ಅದ, ಅವ್ರು ಮಾಡ್ಲಿ. ಆದ್ರೆ ಈ ಮಾಧ್ಯಮದವ್ರ ಮುಖಾಂತರ ಅವ್ರಿಗೆ ನಾವೊಂದು ಮನವಿ ಮಾಡ್ಕೋತೀನಿ. ಇದೇನು NDRF ಏನು ನಾರ್ಮ್ಸ್ ಮಾಡ್ಯಾರ ಕೇಂದ್ರ ಸರ್ಕಾರದವರು, ರಾಜ್ಯ ಸರ್ಕಾರ ಮಾಡಿಲ್ಲ ಅದು. ಏನ್ ನಾರ್ಮ್ಸ್ ಮಾಡ್ಯಾರ ಅಂತಂದ್ರೆ ಎಷ್ಟೇ ಎಷ್ಟೇ ಹೆಕ್ಟರ್ ಜಮೀನು ಇದ್ದಂತ ಒಬ್ಬ ಮಾಲೀಕನಿಗೆ 2 ಹೆಕ್ಟರ್ಗೆ ಮಾತ್ರ ಕೊಡ್ಬೇಕಂತೇಳಿ ನಾರ್ಮ್ಸ್ ಮಾಡ್ಯಾರ. ಆದ್ರೆ ನಿನ್ನೆ ಭಾಷಣ ಏನ್ ಮಾಡ್ಲತ್ರ ಅಂದ್ರೆ ನೀವು 5 ಹೆಕ್ಟರ್ ಕೊಡ್ಬೇಕು, 10 ಹೆಕ್ಟರ್ ಕೊಡ್ಬೇಕು, 20 ಹೆಕ್ಟರ್ ಕೊಡ್ಬೇಕಂತೇಳಿ. 5 ಹೆಕ್ಟರ್, 10 ಹೆಕ್ಟರ್, 20 ಹೆಕ್ಟರ್ ಕೊಡ್ಬೇಕಾದ್ರೆ ಅಲ್ಲಿ ಕುಳಿತತ್ತ ಎಲ್ಲ ಧರಣಿ ನಿರತ ಬಿಜೆಪಿ ಮುಖಂಡರು ಮತ್ತು ಕಾರ್ಯಕರ್ತರು, ಜನಪ್ರತಿನಿಧಿಗಳು ಕೇಂದ್ರ ಸರ್ಕಾರಕ್ಕೆ ಒತ್ತಾಯ ಮಾಡ್ಬೇಕು. ಏನ್ 2 ಹೆಕ್ಟರ್ ಏನ್ ನಾರ್ಮ್ಸ್ ಮಾಡಿರಿ, ಈ 2 ಹೆಕ್ಟರ್ ಇಂದ 5 ಹೆಕ್ಟರ್ 10 ಹೆಕ್ಟರ್ ಮಾಡ್ರಿ ಅಂತೇಳಿ ಸನ್ಮಾನ್ಯ ಪ್ರಧಾನಮಂತ್ರಿ ಮೋದಿಜಿ ಅವರಿಗೆ ಮತ್ತು ಸನ್ಮಾನ್ಯ ಕೃಷಿ ಸಚಿವ, ಕೇಂದ್ರದ ಕೃಷಿ ಸಚಿವರಿಗೆ ಅವರು ಒತ್ತಾಯ ಮಾಡಬೇಕು. ಅದ್ರ ಜೊತೆಗೆ ಮನೆಗಳು ಬಿದ್ದಿದ್ದು, ಇವತ್ತ ಸಿಂದಗಿ ತಾಲೂಕಿನಲ್ಲಿ 370 ಮನೆಗಳು ಬಿದ್ದಾವ. ಸಿಂದಗಿ ತಾಲೂಕಿನಲ್ಲಿ ಒಟ್ಟಾರೆಯಾಗಿ ಸಿಂದಗಿ ತಾಲೂಕಿನಲ್ಲಿ 320 ಮನೆಗಳು ಹಾನಿಯಾಗಿದ್ದು, ಇದ್ರಾಗ ಅರ್ಹರು ಎಷ್ಟಪ್ಪ ಅಂತಂದ್ರೆ 163 ಮಂದಿ. ಅದ್ರಾಗ 94 ಮಂದಿಗೆ ಮನೆ ಬಿದ್ದವರಿಗೆ 6,500 ರೂಪಾಯಿ ಈಗಾಗಲೇ ಪೇಮೆಂಟ್ ಮಾಡೈತಿ. ಅದ್ರ ಜೊತೆಗೆ 20ರಿಂದ 50% ಏನು ಮನೆಗಳು ಬಿದ್ದಾವ ಅವರಿಗೆ 30,000 ರೂಪಾಯಿದಂಗೆ ಪೇಮೆಂಟ್ ಮಾಡೈತಿ. ಈ ನಾರ್ಮ್ಸ್ 6,500 ರೂಪಾಯಿ ಕೊಡಬೇಕು, 30,000 ರೂಪಾಯಿ ಕೊಡಬೇಕು, 1,25,000 ರೂಪಾಯಿ ಕೊಡ್ಬೇಕು ಅನ್ನೋ ನಾರ್ಮ್ಸ್ ಮಾಡಿದವ್ರು ಯಾರಪ್ಪ ಅಂತಂದ್ರೆ ರಾಜ್ಯ ಸರ್ಕಾರ ಅಲ್ಲ, ಇದನ್ನೂ ಸಹಿತ ಕೇಂದ್ರ ಸರ್ಕಾರದವರೇ ಮಾಡಿದವರು. ಇವತ್ತ ಕರ್ನಾಟಕ ರಾಜ್ಯ ಸರ್ಕಾರದಲ್ಲಿ ದುಡ್ಡಿಲ್ಲ, ಇವ್ರು ಹೆಂಗ್ ಪರಿಹಾರ ಕೊಡ್ತಾರ ಸನ್ಮಾನ್ಯ ರಮೇಶ್ ಜಿಗಜಿಣಗಿ ಅವ್ರು ನಿನ್ನೆ ಮಾತಾಡಿದ್ರು. ಜಿಗಜಿಣಗಿ ಸಾಹೇಬರಿಗೆ ನಿಮ್ಮೆಲ್ಲರ ಮುಖಾಂತರ ಒಂದು ಮನವಿ ಮಾಡ್ಕೋತೀನಿ. ನಮಗೆ ಕಳೆದ ವರ್ಷದ GST 53,800 ಕೋಟಿ ರೂಪಾಯಿ GST ಕೊಡ್ಬೇಕು ಕೇಂದ್ರ ಸರ್ಕಾರದವರು. ರಾಜ್ಯದ ಅಭಿವೃದ್ಧಿ ಕುಂಠಿತಗೊಳ್ಳಕ್ಕೆ GST ಕಾರಣ. ಯಾಕಂತಂದ್ರೆ ಇಡೀ ರಾಜ್ಯದ ನಮ್ಮ ಜನರು GST ನೇರವಾಗಿ ಕೇಂದ್ರ ಸರ್ಕಾರಕ್ಕೆ ತುಂಬ್ತಾರೆ. ಕೇಂದ್ರ ಸರ್ಕಾರದಿಂದ ಒಂದು 100 ರೂಪಾಯಿ ನಾವು GST ತುಂಬಿದೇವು ಅಂದ್ರೆ 14 ರೂಪಾಯಿ ನಮ್ಗೆ ವಾಪಸ್ ಬರ್ಬೇಕು. ಇವತ್ತು 53,800 ಕೋಟಿ ರೂಪಾಯಿ ನಮ್ಗೆ ಏನ್ GST ಕೊಡೋದದ, ನಮ್ಮ ಸರ್ಕಾರ ಬಂದು 2.5 ವರ್ಷದ ನಂತರ ಸಾಕಷ್ಟು ಹೋರಾಟ ಮಾಡ್ಯಾರ ನಮ್ಮ ಸನ್ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು, ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗೆ ಭೇಟಿಯಾಗ್ಯಾರ, ಸನ್ಮಾನ್ಯ ಇವತ್ತ ಆರ್ಥಿಕ ಮಂತ್ರಿಗಳಿಗೆ ಭೇಟಿಯಾಗ್ಯಾರ, ಬಿಜೆಪಿ ಸರ್ಕಾರದಲ್ಲಿರುವಂತಹ ಪ್ರಮುಖ ನಾಯಕರಿಗೆ ಭೇಟಿಯಾಗ್ಯಾರ. ಇಲ್ಲಿವರೆಗೆ ಇವತ್ತು ನಮಗೆ GST ಹಣ ಪಾವತಿ ಮಾಡಿಲ್ಲ.
ಇವು ಏನು NDRF ಏನು ಗೈಡ್ಲೈನ್ಸ್ ಮಾಡಿದವರು ಕೇಂದ್ರ ಸರ್ಕಾರದವರು. ಈ ಒಂದು ಗೈಡ್ಲೈನ್ಸ್ ಪರಿಷ್ಕರಣೆ ಮಾಡೋದು ಯಾರ ಕೈಗದಪ್ಪ ಅಂತಂದ್ರೆ ಅದು ಕೇಂದ್ರ ಸರ್ಕಾರ ಕೈಗೆ ಐತಿ. ನೀವು 2 ಎಕರೆ ಇದ್ದಿದ್ದು 5 ಹೆಕ್ಟರ್ ಮಾಡ್ರಿ, 5 ಹೆಕ್ಟರ್ ಇದ್ದಿದ್ದು 10 ಹೆಕ್ಟರ್ ಮಾಡ್ರಿ, ನೀವು ಎಷ್ಟು ಹೆಕ್ಟರ್ ಮಾಡಿಸ್ಕೊಡ್ತೀರಿ ಅಷ್ಟು ನಮ್ಮ ರಾಜ್ಯ ಸರ್ಕಾರದಿಂದ ಕೊಡ್ಲಿಕ್ಕೆ.
ಇಲ್ಲ ಇಲ್ಲ ಸರ್, ಈಗ ನೀವು ಆಡಳಿತ ಸರ್ಕಾರದಾಗ ಇರೋದ್ರಿಂದ, ನಿಮ್ ಕಾಂಗ್ರೆಸ್ ಸರ್ಕಾರ ಇರೋದ್ರಿಂದ, ಕಾಂಗ್ರೆಸ್ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಆ ಪ್ರಸ್ತಾವನೆ ಕೊಟ್ಟಿರಿ ಅಂತ ಕೇಳ್ತಾರ ಅವ್ರು.
ಪ್ರಸ್ತಾವನೆ ನಮ್ಮ ಸಿಂದಗಿ ತಾಲೂಕಿನ AD office, JD office, ಆಮೇಲೆ ರಾಜ್ಯ ಸರ್ಕಾರದಿಂದ ಕೇಂದ್ರ ಸರ್ಕಾರಕ್ಕೆ ಹೋಗೈತಿ. ಇವತ್ತ ಟೋಟಲಿ 30 ಜನ ಲೋಕಸಭಾ ಸದಸ್ಯರಲ್ಲಿ ಬಿಜೆಪಿ ಅವರು ಆರಿಸಿ ಬಂದಿದ್ದು 21 ಜನ. ಈ 21 ಜನ ನೀವಾಗ ಹೋಗ್ಬೇಕು, ಬಿಜೆಪಿ ಸರ್ಕಾರದ ಒತ್ತಾಯ ಮಾಡಬೇಕು. ಈ 8 ಜಿಲ್ಲೆಗಳಲ್ಲಿ ಅಪಾರವಾದ ಮಳೆ ಬಂದೈತಿ, ಬೆಳೆ ಹಾನಿ ಆಗ್ಯಾವ, ಪ್ರವಾಹ ಬಂದೈತಿ, ಜನರು ಸಂಕಷ್ಟದಾಗಾರ. ರಾಜ್ಯ ಸರ್ಕಾರ ಈಗಾಗಲೇ ಘೋಷಣೆ ಮಾಡೈತಿ ಪರಿಹಾರ ಹಣ, ನೀವು ಘೋಷಣೆ ಮಾಡ್ರಿ ಅಂತ ಹೇಳಿ ಒತ್ತಾಯ ಮಾಡ್ಬೇಕು ಅವರು. ಅವ್ರದ್ದು ಜವಾಬ್ದಾರಿ ಅದ. ಇವತ್ತ ಲೋಕಸಭಾ ಸದಸ್ಯದವ್ರ ಜವಾಬ್ದಾರಿ ಅದ, ರಾಜ್ಯ ಲೋಕಸಭಾ ಸದಸ್ಯರಾಗಿ ಆಯ್ಕೆಯಾಗಿ ಹೋದಂತ ಸಚಿವರದ್ದು ಜವಾಬ್ದಾರಿ ಐತಿ. ನಮ್ಮ ಸರ್ಕಾರ ಸನ್ಮಾನ್ಯ ಸಿದ್ದರಾಮಯ್ಯನವರ ನಾಯಕತ್ವದ ಸರ್ಕಾರ ಅತ್ಯಂತ ಪಾರದರ್ಶಕವಾಗಿ ಯಾವಾಗಲೂ ರೈತರ ಪರವಾಗಿ, ಜನಪರವಾಗಿ, ಯುವಕರ ಪರವಾಗಿ, ಇಂಥ ಸಂಕಷ್ಟದ ಪರಿಸ್ಥಿತಿಯಲ್ಲಿ ಯಾವಾಗಲೂ ಜನತೆ ಪರವಾಗಿ ನಮ್ಮ ಸರ್ಕಾರ ಇರ್ತೈತಿ. ಅದ್ರ ಜೊತೆಗೆ ಕೇವಲ 4 ದಿವಸಗಳಲ್ಲಿ ವೈಮಾನಿಕ ಸಮೀಕ್ಷೆ ಮಾಡಿದ ಅವತ್ತಿನ ದಿವಸ ಇವತ್ತು ಘೋಷಣೆ ಮಾಡ್ಯಾರ. ಅದು ದುಡ್ಡು ಸಹಿತ ಇನ್ನು ಕೇವಲ 8-10 ದಿವಸಗಳಲ್ಲಿ ಇವತ್ತು ರೈತರ ಅಕೌಂಟಿಗೆ ಬರುವಂತ ವ್ಯವಸ್ಥಿತವಾದ ಕಾರ್ಯ ನಮ್ಮ ಸರ್ಕಾರ ಮಾಡ್ತಾ ಇದೆ.
Okay sir, thank you.
49,000
ಅಲ್ರಿ, ಆ ವಿಚಾರವಾಗಿ ನೀವು ಕ್ಲಾರಿಫಿಕೇಶನ್ ಕೊಡೋದಿತ್ತು ಅನ್ನೋ ಒಂದು ಪತ್ರಿಕಾಗೋಷ್ಠಿ ಮಾಡಿ ಕ್ಲಾರಿಫಿಕೇಶನ್ ಕೊಡ್ರಲ್ಲ. ಯಾಕಂದ್ರೆ ಈಗ ಅವರು ಆರೋಪ ಮಾಡ್ಯಾರ, ನಿಮ್ಮಲ್ಲಿ ಬರೀ 20% ಅಷ್ಟೇ ನೀವು ಮಾಡಿರಿ ಅಂತೇಳಿ ಆರೋಪ ಮಾಡ್ಯಾರ.
ನಿಮ್ಗೆಲ್ಲರಿಗೂ ಒಂದೊಂದು ಕಾಪಿ ಕೊಟ್ಬಿಡ್ತೀವಲ್ಲ ಕಳಿಸಿದ್.
ಆಯ್ತು, ಹಂಗೆ ಕೊಟ್ರು ಪರವಾಗಿಲ್ಲ.
ಅಲ್ಲ, ಈಗ ಟೋಟಲಿ ಬಿತ್ತನೆ ಕ್ಷೇತ್ರ 79,500 ಬಿತ್ತನೆ ಕ್ಷೇತ್ರ ಸಿಂದಗಿ ಮತ್ತು ಆಲ್ಮೇಲ್ ತಾಲೂಕು ಕೂಡಿ.
ಬಿತ್ತನೆ ಕ್ಷೇತ್ರ.
ಇದರಲ್ಲಿ ಏನೇನ್ ಬಿತ್ತನೆ ಆಗ್ಯಾವಪ್ಪ ಅಂದ್ರೆ ಮೆಕ್ಕೆಜೋಳ, ಹತ್ತಿ ಮತ್ತು ತೊಗರಿ. 79,500 ಪೈಕಿ 49,141 ಹೆಕ್ಟೇರ್ ಬೆಳೆ ಹಾನಿ ಆಗ್ಯದ ಅಂತೇಳಿ ಈಗಾಗಲೇ ನಾವು ವರದಿ ಸಲ್ಲಿಸಿವಿ. ಇದು ಎಷ್ಟು ಪರ್ಸೆಂಟ್ ಆಗ್ತದೆ ಅಂದ್ರೆ 79,500ಕ್ಕ 61% ಆಗ್ತೈತಿ. 60%. ಆಮೇಲೆ ಇನ್ನೊಂದು, ನಮ್ಮೆಲ್ಲ ಇಲಾಖೆ ಅಧಿಕಾರಿಗಳು, ಕಂದಾಯ ಇಲಾಖೆ ಇರ್ಬೋದು, ಕೃಷಿ ಇಲಾಖೆ ಅಧಿಕಾರಿಗಳು ಪ್ರತಿಯೊಂದು ಗ್ರಾಮ ಪಂಚಾಯತಿಯಲ್ಲಿ ಯಾವ್ಯಾವ ರೈತರ ಬೆಳೆ ಹಾನಿ ಆಗ್ಯಾವ ಅನ್ನೋದು ಲಿಸ್ಟ್ ಹಚ್ಚಾರ. ಅದ್ರ ಜೊತೆಗೆ ಕೆಳಗೆ ಒಂದು ಶರ ಬರ್ದಾರ, ನಿಮ್ಮ ಜಮೀನುಗಳು ಬಿಟ್ಟು ಅದ್ರಾಗ ನಿಮ್ ಕೈ ಬಿಟ್ಟು ಹೋಗಿದ್ದು ಅಂದ್ರೆ 7 ದಿವಸಗಳಲ್ಲಿ ನೀವು ಆಕ್ಷೇಪಣೆ ಕೊಟ್ರೆ ನಿಮ್ ಜಮೀನುಗಳನ್ನು ನಾವು ಮತ್ತೆ ಸೇರಿಸ್ತೀವಿ ಅಂತೇಳಿ ಒಂದು ಶರ ಬರ್ದಾರ. ನಾವು ರೈತರಿಗೆ ಅವಕಾಶ ಕೊಟ್ಟಿವಿ, ಅವ್ರ ಜಮೀನುಗಳು ಬಿಟ್ಟು ಹೋಗಿದ್ದು ಅಂದ್ರೆ ನೀವು ತಹಸೀಲ್ದಾರ್ಗೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಅರ್ಜಿ ಕೊಟ್ರೆ ತಮ್ಮ ಹೆಸರು ಸಹಿತ ಅದ್ರಾಗ ಸೇರ್ಪಡೆ ಮಾಡಿ ನಿಮಗೆ ಪರಿಹಾರ ಕೊಡೋ ನಿಟ್ಟಿನಲ್ಲಿ ನಾವು ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತೀವಿ.
ಆ ಭೀಮಾ ಪ್ರವಾಹದಿಂದ ಕುಮಸಿ ಗ್ರಾಮದ ಒಬ್ಬ ರೈತಂದು ಮನೆ ಡಬಾಸ್ ಬಿದ್ದಂತ್ರಿ. ಬರೀ ಅವನಿಗೆ 6,000 ರೂಪಾಯಿ.
ಕೊಟ್ಟರು ಸರ್ಕಾರದಿಂದ ಅಂತ ಹೇಳಿ ಅಳವಡಿಕೆ ತೋಡ್ಕೊಂಡ.
ಇದ್ರಾಗ ಮನೆ ಬಿದ್ದಿದ್ರಾಗ 3 ಹಂತ ಐತಿ. ಅಲ್ಪ ಮನೆ ಕುಸಿತವಾದ ಮನೆಗೆ 6,500, ಅರ್ಧ ಮನೆ ಬಿದ್ದಿತ್ತಂದ್ರ ಅದಕ್ಕೆ 30,000, ಪರಿಪೂರ್ಣವಾಗಿ ಮನೆ ಬಿದ್ದಿತ್ತಂದ್ರ ಅವ್ನಿಗೆ 1,25,000 ರೂಪಾಯಿ ಕೊಡಬೇಕು. ಒಂದು ಹೊಸ ಮನೆಯಾಗ ಅವ್ರಿಗೆ ಕೊಡ್ಬೇಕಂತ ಹೇಳಿ ಗೌರ್ಮೆಂಟ್ ನಮ್ದು ರಾಜ್ಯ ಸರ್ಕಾರದ ನಾರ್ಮ್ಸ್ ಅಲ್ಲ ಇದು, ಸೆಂಟ್ರಲ್ ಗೌರ್ಮೆಂಟ್ ನಾರ್ಮ್ಸ್. ಆ ನಾರ್ಮ್ಸಿನ ಪ್ರಕಾರ ಅದಕ್ಕೆ 3 ಮಂದಿ PDO ಮತ್ತು ತಲಾಟಿ ಮತ್ತು ಇಲಾಖೆ ಇಂಜಿನಿಯರ್, ಇವ್ರು 3 ಮಂದಿ ಹೋಗಿ ಜಾಯಿಂಟ್ ಇನ್ಸ್ಪೆಕ್ಷನ್ ಮಾಡಿ ಅವ್ರು ಏನ್ ರಿಪೋರ್ಟ್ ಸಲ್ಲಿಸ್ತಾರೆ ಅದು ತಹಸೀಲ್ದಾರ್ ಪರಿಹಾರ ಕೊಡ್ತಾರೆ.
ಈಗ ಆಲ್ರೆಡಿ ತಹಸೀಲ್ದಾರ್ಗೆ ಅವ್ರು ಮನಿ ಕೊಟ್ಟಾರೆ ರೈತ, ಈಗ ಏನು ಮನಿ ಕಳ್ಕೊಂಡಾರ ಅವರು. ದಯವಿಟ್ಟು ನೀವು ಸ್ವಲ್ಪ ಅವ್ರಿಗೇನು ಅಧಿಕಾರಿಗಳಿಗೆ ಆ ಮನಿ ಪುನರ್ ಪರಿಶೀಲನೆ ಮಾಡ್ರಿ ಅಂತ ಹೇಳ್ತೀನಿ ನಾನು.
ಪುನರ್ ಪರಿಶೀಲನೆ ಮಾಡತ್ ಹೇಳ್ತೀನಿ.
ಹ್ಞೂ.